ನಮಸ್ಕಾರ ವೀಕ್ಷಕರೇ, ನೀಲಕಂಠ ಆಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ಪ್ರೀತಿಸಿದವರು ಇತ್ತೀಚೆಗೆ ನಿಮ್ಮನ್ನ ದೂರ ಹೋಗ್ತಾ ಇದ್ದಾರಾ, ನಿಮ್ಮಿಂದ ಅವಾಯ್ಡ್ ಮಾಡ್ತಾ ಇದ್ದಾರಾ, ಅಥವಾ ದಾಂಪತ್ಯ ಜೀವನದಲ್ಲಿ ವೀಕ್ಷಕರೇ ನಿಮ್ಮ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಪರಸ್ತ್ರೀ ಪರಪುರುಷರ ಸವಾಸದಿಂದ ಇತ್ತೀಚೆಗೆ ನಿಮ್ಮನ್ನ ದೂರ ಇಡ್ತಾ ಇದ್ದಾರೆ, ಸಂಪೂರ್ಣವಾಗಿ ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಥವಾ ಪ್ರೀತಿಸಿದವರು ವೀಕ್ಷಕರೇ ಎಷ್ಟೋ ವರ್ಷದಿಂದ ಇಷ್ಟಪಟ್ಟಿರ್ತೀರಾ, ಇತ್ತೀಚೆಗೆ ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇರುವಂಥದ್ದು, ನಂಬರ್ ಬ್ಲಾಕ್ ಮಾಡುವಂಥದ್ದಾಗಿರ್ಬೋದು, ಇತ್ತೀಚೆಗೆ ನಿಮ್ಮ ಫೋನನ್ನು ರಿಸೀವ್ ಮಾಡದೇ ಇರುವಂಥದ್ದು, ಸಂಪೂರ್ಣವಾಗಿ ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಥವಾ ಮನೆಯಲ್ಲಿರುವಂತಹ ವ್ಯಕ್ತಿಗಳೇ ವೀಕ್ಷಕರೇ ಇತ್ತೀಚೆಗೆ ನಿಮ್ಮ ಮಾತು ಕೇಳ್ತಾ ಇಲ್ಲ, ಸಂಪೂರ್ಣವಾಗಿ ನಿಮ್ಮ ದಾರಿಗೆ ಅಡ್ಡವಾಗಿ ನಿಲ್ತಾ ಇದ್ದಾರೆ, ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಈ ರೀತಿಯಲ್ಲಿ ಆಗ್ತಾ ಇದೆ ಅಂತ ಹೇಳಿದ್ರೆ ವೀಕ್ಷಕರೇ, ಯಾರನ್ನೇ ಆಗ್ಲಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿರುವಂತಹ ವ್ಯಕ್ತಿಗಳಾಗಿರ್ಬೋದು, ನಿಮ್ಮ ದಾಂಪತ್ಯ ಜೀವನದಲ್ಲಿ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅಥವಾ ಪ್ರೀತಿಸಿದವರಾಗಿರ್ಬೋದು ವೀಕ್ಷಕರೇ, ಅಂತಹ ವ್ಯಕ್ತಿಗಳನ್ನ ಸುಲಭವಾಗಿ ನೀವು ನಿಮ್ಮ ಮನೆಯಲ್ಲೇ ಕೂತು ವೀಕ್ಷಕರೇ ಕೇವಲ ಅರಿಶಿಣದ ಸಹಾಯದಿಂದ ವೀಕ್ಷಕರೇ, ಕೇವಲ ಅರಿಶಿಣದ ಸಹಾಯದಿಂದ ನೀವು ಅಂದುಕೊಂಡಂತ ವ್ಯಕ್ತಿಯನ್ನ ಸುಲಭವಾಗಿ ವಶೀಕರಣ ಮಾಡ್ಕೋಬಹುದು. ಈ ಒಂದು ವಿಧಾನವನ್ನ ಮಾಡೋದಕ್ಕೆ ವೀಕ್ಷಕರೇ ಒಂದು ಮಂಗಳವಾರ ಅಥವಾ ಶುಕ್ರವಾರ ದಿನದಿಂದ ಪ್ರಾರಂಭ ಮಾಡಬೇಕಾಗುತ್ತೆ. ಮಂಗಳವಾರ ಶುಕ್ರವಾರ, ಮಂಗಳವಾರ ಶುಕ್ರವಾರ ಈ ರೀತಿಯಲ್ಲಿ 7 ದಿನ, ಒಟ್ಟಾಗಿ 7 ದಿನ ಈ ರೀತಿಯಲ್ಲಿ ಒಂದು ವಿಧಾನವನ್ನು ಮಾಡಿದ್ದೆ ಆದರೆ ವೀಕ್ಷಕರೇ, ನೀವು ಅಂದುಕೊಂಡಂತ ವ್ಯಕ್ತಿ ನಿಮ್ಮ ಮಾತು ಕೇಳೋ ರೀತಿಯಲ್ಲಿ ಖಂಡಿತ ಆಗುತ್ತೆ. ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಹತ್ತು ಹಲವಾರು ಸಮಸ್ಯೆ ಏನೇ ಇದ್ರೂ ವೀಕ್ಷಕರೇ ಪರಿಹಾರ ತಿಳ್ಕೋಬೇಕು ಅಂತ ಇದ್ರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರುವಂತ ನನ್ನ ನಂಬರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ. ವೀಕ್ಷಕರೇ, ನೀವು ಅಂದುಕೊಂಡಂತ ವ್ಯಕ್ತಿಯನ್ನ ಸುಲಭವಾಗಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ. ಮೊದಲಿಗೆ ವೀಕ್ಷಕರೇ, ಈ ರೀತಿಯಲ್ಲಿ ತಾಮ್ರದ ಚೊಂಬಿನಲ್ಲಿ ಸ್ವಲ್ಪ ನೀರನ್ನು ತಗೋಬೇಕಾಗುತ್ತೆ. ನೋಡ್ತಾ ಇದ್ದೀರಾ, ಈ ರೀತಿಯಲ್ಲಿ ಒಂದು ತಾಮ್ರದ ಚೊಂಬಿನಲ್ಲಿ ಸ್ವಲ್ಪ ನೀರನ್ನ ತಗೊಳ್ಳಿ. ಅದಾದ ನಂತರ ವೀಕ್ಷಕರೇ ಅರಿಶಿಣವನ್ನ ತಗೋಬೇಕಾಗುತ್ತೆ ವೀಕ್ಷಕರೇ. ಅರಿಶಿಣ ಹಾಗೂ ಕೇವಲ ಎರಡೇ ಎರಡು ಪದಾರ್ಥ ವೀಕ್ಷಕರೇ. ತಾಮ್ರದ ಚೊಂಬಿನಲ್ಲಿ ನೀರನ್ನ ತಗೊಳ್ಳಿ. ನೀರನ್ನ ತಗೊಂಡಾದ ನಂತರ ಒಂದು ಅರಿಶಿಣವನ್ನ ತಗೋಬೇಕಾಗುತ್ತೆ. ನಂತರದಲ್ಲಿ ವೀಕ್ಷಕರೇ ಈ ಒಂದು ಮಂತ್ರವನ್ನ ನೀವು ಬರೆದು ಇಟ್ಕೋಬೇಕಾಗುತ್ತೆ ಪಕ್ಕದಲ್ಲಿ. ನೋಡ್ತಾ ಇದ್ದೀರಾ, ಓಂ ನಮೋ ತ್ರಯಂಬಕಂ ದೇವಿ ರಾಣಿ ಅನ್ನೋ ಹೆಸರು ವೀಕ್ಷಕರೇ. ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ಈ ರೀತಿಯಲ್ಲಿ ಮಧ್ಯಭಾಗದಲ್ಲಿ ಸೇರಿಸ್ಕೋಬೇಕಾಗುತ್ತೆ. ರಾಣಿ ಅನ್ನೋದು ನಾನು ಉದಾಹರಣೆಗೆ ವಶೀಕರಣ ಮಾಡ್ಕೋಬೇಕಾದಂತ ತಗೊಂಡುಕೊಂಡಂತ ಹೆಸರು. ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ಈ ರೀತಿಯಲ್ಲಿ ಮಧ್ಯಭಾಗದಲ್ಲಿ ಸೇರಿಸಬೇಕಾಗುತ್ತೆ. ಓಂ ನಮೋ ತ್ರಯಂಬಕಂ ದೇವಿ ರಾಣಿ ವಶ್ಯಂ ವಶ್ಮನಾಯ್ ಸ್ವಾಹ ಈ ರೀತಿಯಲ್ಲಿ ಒಂದು ಮಂತ್ರವನ್ನ ಇಟ್ಕೋಬೇಕಾಗುತ್ತೆ ವೀಕ್ಷಕರೇ. ಬರೆದು ಪಕ್ಕದಲ್ಲಿ ಇಟ್ಕೊಳ್ಳಿ. ನಂತರದಲ್ಲಿ ವೀಕ್ಷಕರೇ ನೀರಿನಲ್ಲಿ ವೀಕ್ಷಕರೇ ಒಂದೊಂದೇ ಚಿಟಿಕೆ ಅರಿಶಿಣವನ್ನ ತಗೊಂಡು ವೀಕ್ಷಕರೇ ಈ ರೀತಿಯಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿಯಲ್ಲಿ ಒಂದು ಚಿಟಿಕೆ ಅರಿಶಿಣವನ್ನ ತಗೋಬೇಕಾಗುತ್ತೆ ಬೆರಳಲ್ಲಿ. ನಂತರದಲ್ಲಿ ಈ ಒಂದು ಮಂತ್ರವನ್ನ 7 ಬಾರಿ ಉಚ್ಚಾರಣೆ ಮಾಡ್ತಾ ಒಂದೊಂದೇ ಬಾರಿಯೂ ಒಂದು ಅರಿಶಿಣವನ್ನ ನೀರಲ್ಲಿ ಹಾಕ್ಬೇಕಾಗುತ್ತೆ ಈ ರೀತಿಯಲ್ಲಿ. ಓಂ ನಮೋ ತ್ರಯಂಬಕಂ ದೇವಿ ರಾಣಿ ವಶ್ಯಂ ವಶ್ಮನಾಯ್ ಸ್ವಾಹ ಈ ರೀತಿಯಲ್ಲಿ ನೀರಿನಲ್ಲಿ ಅರಿಶಿಣವನ್ನು ಹಾಕ್ಬೇಕಾಗುತ್ತೆ. ಮತ್ತೆ ಅದೇ ರೀತಿಯಲ್ಲಿ ಅರಿಶಿಣವನ್ನ ತಗೊಳ್ಳಿ.
ಓಂ ನಮೋ ತ್ರಯಂಬಕಂ ದೇವಿ ರಾಣಿ ವಶ್ಯಂ ವಶ್ಮನಾಯ್ ಸ್ವಾಹ. ನಂತರದಲ್ಲಿ ನೀರಲ್ಲಿ ಅರಿಶಿನವನ್ನು ಹಾಕಬೇಕಾಗುತ್ತೆ. ಮತ್ತೊಮ್ಮೆ ಮಂತ್ರ ಉಚ್ಚಾರಣೆ ಮಾಡಬೇಕಾಗುತ್ತೆ. ಮತ್ತೆ ಅರಿಶಿನವನ್ನು ತಗೊಳ್ಳಿ, ಈ ರೀತಿಯಲ್ಲಿ ಮಂತ್ರವನ್ನು ಉಚ್ಚಾರಣೆ ಮಾಡಿ ಓಂ ನಮೋ ತ್ರಯಂಬಕಂ ದೇವಿ ರಾಣಿ ವಶ್ಯಂ ವಶ್ಮನಾಯ್ ಸ್ವಾಹ. ನೀರಿನಲ್ಲಿ ಅರಿಶಿನವನ್ನು ಹಾಕಿ. ಈ ರೀತಿಯಲ್ಲಿ ವೀಕ್ಷಕರೇ ಪ್ರತಿ ಬಾರಿ 7 ಬಾರಿ ಮಂತ್ರ ಉಚ್ಚಾರಣೆ ಮಾಡ್ತಾ 7 ಬಾರಿ ಅರಿಶಿನವನ್ನು ನೀರಲ್ಲಿ ಹಾಕಬೇಕಾಗುತ್ತೆ. ಹೌದಾ? ಈ ರೀತಿಯಲ್ಲಿ ವೀಕ್ಷಕರೇ 7 ಬಾರಿ ಮಂತ್ರ ಉಚ್ಚಾರಣೆ ಮಾಡ್ತಾ 7 ಬಾರಿ ಚಿಟಿಕೆ ಅರಿಶಿನವನ್ನ ನೀರಲ್ಲಿ ಹಾಕಬೇಕಾಗುತ್ತೆ. ನಂತರದಲ್ಲಿ ವೀಕ್ಷಕರೇ ಈ ಒಂದು ಅರಿಶಿನವನ್ನ ವೀಕ್ಷಕರೇ, ಈ ಒಂದು ಅರಿಶಿನವನ್ನು ನೀವು ಸ್ನಾನ ಮಾಡುವಂತ ಸಂದರ್ಭದಲ್ಲಿ ಬಕೆಟಲ್ಲಿ ನೀರಲ್ಲಿ ಇರುತ್ತಲ್ವಾ, ಆ ನೀರಿನೊಳಗೆ ಈ ನೀರನ್ನ ಮಿಶ್ರಣ ಮಾಡಿ ಈ ನೀರಿನಲ್ಲಿ ಸ್ನಾನವನ್ನ ಮಾಡಬೇಕಾಗತ್ತೆ ನೀವು. ಹೌದಾ? ಈ ರೀತಿಯಲ್ಲಿ ವೀಕ್ಷಕರೇ 7 ಬಾರಿ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾ 7 ಬಾರಿ ಚಿಟಿಕೆ ಅರಿಶಿನವನ್ನು ನೀರಲ್ಲಿ ಹಾಕಿ ಈ ನೀರನ್ನ ತಗೊಂಡು ಹೋಗಿ ಒಂದು ನೀವು ಈ ನೀರಿನಲ್ಲಿ ಸ್ನಾನವನ್ನ ಮಾಡಬೇಕಾಗತ್ತೆ. ಈ ರೀತಿಯಲ್ಲಿ ವೀಕ್ಷಕರೇ 7 ದಿನ ಮಾಡಿದ್ದೇ ಆದ್ರೆ ವೀಕ್ಷಕರೇ, ಶುಕ್ರವಾರ ಮಂಗಳವಾರ ಶುಕ್ರವಾರ ಮಂಗಳವಾರ ಈ ರೀತಿಯಲ್ಲಿ ವೀಕ್ಷಕರೇ 7 ದಿನ ಮಾಡಿದ್ದೇ ಆದ್ರೆ ಶುಕ್ರವಾರ ಮಂಗಳವಾರದಿಂದಲೇ ಮಾಡಬೇಕಾಗುತ್ತೆ. ಶುಕ್ರವಾರ ಮಂಗಳವಾರ 7 ದಿನ ಮಾಡಿದ್ದೇ ಆದ್ರೆ ವೀಕ್ಷಕರೇ ನೀವು ಅಂದುಕೊಂಡಂತ ವ್ಯಕ್ತಿ ಸುಲಭವಾಗಿ ನಿಮ್ಮ ದಾರಿಗೆ ಬರ್ತಾರೆ. ನೀವು ಕೂತ್ಕೊಂಡ್ರೆ ಕೂತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು. ಈ ರೀತಿಯಲ್ಲಿ ಈ ನೀರಿನಲ್ಲಿ, ಅರಿಶಿನದ ನೀರಿನಲ್ಲಿ ಈ ರೀತಿ ನಾನು ಹೇಳುವಂಥ ವಿಧಾನವನ್ನು ಮಾಡಿ ನೋಡಿ ವೀಕ್ಷಕರೇ, ಸಂಪೂರ್ಣವಾಗಿ ಅವರು ನಿಮ್ಮ ಮಾತು ಕೇಳುವಂಥದ್ದು, ನೀವು ಹಾಕಿದ ಗೆರೆ ದಾಟೋದಿಲ್ಲ ವೀಕ್ಷಕರೇ. ಮಾಡಿ ನೋಡಿ. ಏನಾದರೂ ಗೊತ್ತಾಗ್ಲಿಲ್ಲ ಅಥವಾ ಮಾಡೋದಕ್ಕೆ ಅನುಕೂಲ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ, ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರುವಂಥ ನನ್ನ ನಂಬರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ. ಸಮಸ್ಯೆ ನಿಮ್ಮದಾಗಿರ್ಬೋದು, ನಿಮ್ಮ ಸ್ನೇಹಿತರದಾಗಿರ್ಬೋದು ವೀಕ್ಷಕರೇ. ಇಂಥ ಹತ್ತು ಹಲವಾರು ಸಮಸ್ಯೆಗಳಿಂದ ವೀಕ್ಷಕರೇ ಪರಿಹಾರ ಸಿಗದೆ ನೊಂದಿದ್ರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರುವಂಥ ನನ್ನ ನಂಬರ್ಗೆ ಕರೆ ಮಾಡಿ. ನಿಮ್ಮ ಸ್ನೇಹಿತರದಾಗಿರ್ಬೋದು ಅಥವಾ ಸಂಬಂಧಿಕರಿಗಾಗಿರ್ಬೋದು ವೀಕ್ಷಕರೇ, ಈ ವಿಡಿಯೋನ ಇನ್ನೂ ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.